Rahul Gandhi operation vote chori 2.0 Mahadevapura ಆದಮೇಲೆ ಆಳಂದದಲ್ಲಿ ಯಾವ ರೀತಿಯಲ್ಲಿ ಮತಗಳ್ಳತನಕ್ಕೆ ಯತ್ನಿಸಲಾಗಿತ್ತು ಅಂತ ಹೇಳಿ ಒಂದು ಬಾಂಬನ್ನು ಸಿಡಿಸಿದ್ದಾರೆ. ಇವತ್ತು ಚುನಾವಣಾ ಆಯೋಗದ ವಿರುದ್ಧವಾಗಿ rahul gandhi ಬಾಂಬ್ ಸಿಡಿಸಿರೋದು ಆಳಂದ ಕ್ಷೇತ್ರದಲ್ಲಿ ಮತದಾರರ ಹೆಸರನ್ನ ಡಿಲೀಟ್ ಮಾಡಲಿಕ್ಕೆ ಯತ್ನಿಸಲಾಗಿದೆ ಅಂತ. ಸಕಾಲದಲ್ಲಿ ಎಚ್ಚೆತ್ತುಕೊಂಡು ತಪ್ಪಿರಬಹುದು, ಆದರೆ ಡಿಲೀಟ್ ಮಾಡಲಿಕ್ಕೆ ಯತ್ನ ಮಾಡೋದಿದೆಯಲ್ಲ ಅದು ರಾಂಗ್. ಒಬ್ಬ ಮತದಾರನ ಹೆಸರನ್ನ ಡಿಲೀಟ್ ಮಾಡಲಿಕ್ಕೆ ಯತ್ನಿಸುವುದಿದೆಯಲ್ಲ ಸಕಾರಣಗಳು ಇಲ್ಲದೆ, ಡಿಲೀಟೇ ಮಾಡಬಾರ್ದ ಹಾಗಾದರೆ ಸತ್ತೋಗಿದ್ರು ಇಟ್ಕೋಬೇಕಾ? ಅದಲ್ಲ ವಿಷಯ. ಮತದಾರ ಜೀವಂತ ಇದ್ದು ಅವನ ವಿಷಯಗಳು ಗೊತ್ತಾಗದೆ, ಮಾಹಿತಿಯನ್ನು ಅವನು ಕೊಡದೆ, ಏನು ಅವನಿಗೊಂದು ವಿಚಾರವನ್ನು ಮುಟ್ಟಿಸದೆ ಡಿಲೀಟ್ ಮಾಡೋದಿದೆಯಲ್ಲ ತಪ್ಪಾಗುತ್ತದು ಅಂತ. ಎಷ್ಟು ಜನ ಮತದಾರರು? 6018 ಮತದಾರರು. ಅನೇಕ ಕ್ಷೇತ್ರಗಳಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಕೆಲವೊಮ್ಮೆ ಈ ನಂಬರ್ಗಳನ್ನು ಕೇಳಿದಾಗ ಒಂದು 6,000 ಮತದಾರರಂತೆ ಏನು ಮಹಾ, ನೋ, ಬರೀ ಒಂದು 6,000, ಅದಕ್ಕಿಷ್ಟು ದೊಡ್ಡದು ನ್ಯೂಸ್ ಮಾಡಬೇಕಿತ್ತಾ? ಹಾಗಲ್ಲ. ಏನಾಗುತ್ತೆ ನಿಮಗೆ, ಅನೇಕ ಕ್ಷೇತ್ರಗಳಲ್ಲಿ ಯಾವಾಗಲೂ ನೆಕ್ ಟು ನೆಕ್ ಫೈಟ್ ಅಂತ ಇರುತ್ತೆ ಎಲೆಕ್ಷನ್ಗಳಲ್ಲಿ. ಗೆಲುವು ಸೋಲಿನ ಅಂತರ ಒಂದು 4,000 ಮತಗಳಿರಬಹುದು, ಒಂದು 5,000 ಮತಗಳ್ರಿ, 5,000 ಅವ್ನು ಗೆಲ್ಲಬಹುದು ಅಥವಾ 5,000 ಇವ್ನು ಗೆಲ್ಲಬಹುದು. ಇಂಥ ಚಾನ್ಸಸ್ ಇದ್ದಾಗ ನೆಕ್ ಟು ನೆಕ್ ಫೈಟ್ ಇರುತ್ತಲ್ಲ, ಅಂಥ ಫೈಟ್ಗಳಲ್ಲಿ 6,000ವೋ 5,000ವೋ 8,000 ಮತದಾರರನ್ನು ಡಿಲೀಟ್ ಮಾಡಿಬಿಟ್ರೆ ಅಂದರೆ ಬಹುತೇಕ ಸಂದರ್ಭಗಳಲ್ಲಿ ಏನಾಗುತ್ತೆ ಅಂದರೆ, ಇದು ಒಂದು ಪಕ್ಷದವರು ಆಚೆ ಹೇಳ್ಕೊಳ್ತಾರೋ ಬಿಡ್ತಾರೋ ಬೇರೆ ವಿಚಾರ. ಈ ಬೂತ್ ಏಜೆಂಟ್ಗಳಿರ್ತಾರಲ್ಲ, ಅವರ ಬಳಿಲಿ ಒಂದು ಆ್ಯಕ್ಯುರಸಿ ಇರುತ್ತೆ ಮಾಹಿತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈ ಒಂದು ಭಾಗದಲ್ಲಿ ಇಷ್ಟೇ ಓಟ್ ಬೀಳುತ್ತೆ ಅಂತ. ಸಪೋಸ್ ಒಂದು 1,000 ಮತಗಳಲ್ಲಿ ಈ ಒಂದು 800 ಓಟ್ ನಮಗೆ ಬರ್ಬೋದು ಸರ್, 200 ಓಟ್ ನಮಗೆ ಬರಲ್ಲ ಸರ್ ಹೇಳ್ತಾರೆ ಅವರು, ಹೇಳ್ತಾರೆ. ಸ್ವಲ್ಪ 50 ಆ ಕಡೆ ಈ ಕಡೆ ಆಗ್ಬೋದು, ಬೇರೆ ವಿಚಾರ. ಅದು ಒಂದು ಆ್ಯಕ್ಯುರಸಿ ಅಂತ ಅವ್ರಿಗೆ ಗೊತ್ತಿರುತ್ತೆ. ಈ ಮತದಾರರು ಯಾವ ದಿನನಿತ್ಯ ಮಾತಾಡ್ತಾ ಇರ್ತಾರೆ, ಅವ್ರ ಥಾಟ್ ಪ್ರಾಸೆಸ್ಸು ಏನೋ ಹೇಳ್ಕೊಳ್ತಾ ಇರ್ತಾರೆ, ಇವ್ರು ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಅವರಿದ್ದರೆ ಚೆನ್ನಾಗಿತ್ತು, ಏನೋ ಒಂದು ಅಂದಾಜು ಮೇಲೆ ಇಟ್ಟಿರ್ತಾರಲ್ಲ. ಅಂಥ ಕ್ಷೇತ್ರಗಳಲ್ಲಿ ಏನಾದರೂ ಅಪ್ಪಿ ತಪ್ಪಿ ಈ ಥರ 6,000ವೋ 7,000 ಮತದಾರರು ಡಿಲೀಟ್ ಆಗಿಬಿಟ್ರೆ ಅದು ಗೆಲುವು ಮತ್ತು ಸೋಲನ್ನು ಡಿಸೈಡ್ ಮಾಡಬಹುದು. ಇಲ್ಲಿ rahul gandhi ಹೇಳಿಕೊಟ್ಟಿರೋದೇನು ಅಂತ ಹೇಳಿದ್ರೆ, ಡಿಲೀಟ್ಗೆ ಯತ್ನಿಸಿದ್ದಾರೆ ಅಂತ. 6,018 ಮತದಾರರ ಹೆಸರನ್ನು ಆಳಂದ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅಳಿಸಿ ಹಾಕುವುದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. 2023ರ ಚುನಾವಣೆಯಲ್ಲಿ ಹೆಸರು ತೆಗೆದುಹಾಕಲು ಯತ್ನಿಸಿದ್ದಾರೆ. ಹೇಗೆ ಇಲ್ಲಿ ಇವರು ಟಾರ್ಗೆಟ್ ಮಾಡಿಕೊಂಡಿರೋದು ಕಾಂಗ್ರೆಸ್ನ ಮತದಾರರನ್ನೇ, ಕಾಂಗ್ರೆಸ್ನ ಮತಗಳನ್ನೇ. ಒಂದೊಂದು ಏರಿಯಾದಲ್ಲಿ ಈ ಕಡೆ ಯಾರಿಗೆ ಬರುತ್ತಪ್ಪ ಇವ್ರ ಕಡೆ ಎಲ್ಲ ಓಟ್ ಅಂದರೆ ಒಬ್ರು ಕಾಂಗ್ರೆಸ್ ಅಂತಾರೆ, ಈ ಕಡೆ ಸಾರ್ ಈ ಕಡೆ ಏನು ಮಾಡಿದ್ರು BJPದೇ ಓಟ್ ಅಂತಾರೆ, ಈ ಕಡೆ JDS sir, ಇಲ್ಲಿ ಬರೋದೇ JDS, ಈ ಊರಿಗೆ ಊರೇ JDS ಹಾಕ್ತಾರೆ ಸರ್ ಅಂತ ಜನ ಮಾತಾಡ್ತಿರ್ತಾರೆ. ಹಾಗಿದ್ದಾಗ ಅವ್ರಿಗೂ ಈ ಮತಗಳು ಕಾಂಗ್ರೆಸ್ನವು ಅಂತ ಇದ್ದಿರಬೇಕು rahul gandhi ಅವ್ರಿಗೆ. ಅಂಥ ಮತಗಳನ್ನೇ ಡಿಲೀಟ್ ಮಾಡೋಕ್ಕೆ ಯತ್ನ ಮಾಡಿದ್ದಾರೆ.
ಆಳಂದದಲ್ಲಿ ವ್ಯವಸ್ಥಿತವಾಗಿ ಹೆಸರನ್ನು ಡಿಲೀಟ್ ಮಾಡುವುದಕ್ಕೆ ಯತ್ನಿಸಿದ್ದಾರೆ ಅಂತ. ಆದರೆ booth level officers, BLO, booth level officers ಇರ್ತಾರಲ್ಲ, ಇವರು ಇದನ್ನು ಪತ್ತೆ ಹಚ್ಚಿದ್ರು. 6018 ಜನರ ಹೆಸರನ್ನು ಮತಪಟ್ಟಿಯಿಂದ ತೆಗೆದು ಹಾಕುವುದಕ್ಕೆ ಯತ್ನಿಸಿದ್ರು ಇವರು. ಆದರೆ ತೆಗೆದು ಹಾಕಿರುವ ನೈಜ ಸಂಖ್ಯೆ ನಮಗೆ ಗೊತ್ತಾಗಿಲ್ಲ ಈಗಲೂ. ಇವರು ಟ್ರೈ ಮಾಡಿರೋದು 6018 ಜನಗಳನ್ನು ತೆಗೆದು ಹಾಕಬೇಕು ಅಂತ. ರಿಯಲ್ ನಂಬರ್, ನೈಜ ಸಂಖ್ಯೆ ನಮಗಿನ್ನೂ ಗೊತ್ತಿಲ್ಲ, ಇನ್ನೂ ಜಾಸ್ತಿ ಇರಬಹುದು ಅದು. ರಾಹುಲ್ ಆರೋಪ. ಎಲ್ಲೆಲ್ಲಿ ನೋಡಿ, ಇಲ್ಲಿ ಏನಾಗಿದೆ, rahul gandhi ಕೆಲವು ಫೋಟೋಗಳನ್ನು ಇಟ್ಕೊಂಡು ಮತದಾರರು ಅವ್ರು ಯಾರ್ಯಾರ್ದು ಡಿಲೀಷನ್ಗೆ ಟ್ರೈ ಮಾಡಿದ್ರು ಅಂತೆಲ್ಲ ಅಲ್ಲಿ ಒಂದು ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಬೂತ್ ನಂಬರ್ 37, ಆಳಂದದ ಬೂತ್ ನಂಬರ್ 37ರಲ್ಲಿ ಗೋದಾಬಾಯಿ ಹೆಸರನ್ನು ತೆಗಿಬೇಕು ಅಂತ ಯತ್ನಿಸಿದ್ದಾರೆ ಇವರು. ಗೋದಾಬಾಯಿ ಹೆಸರಲ್ಲಿ 12 ಮತದಾರರ ಹೆಸರು ಡಿಲೀಟ್ ಮಾಡೋಕ್ಕೆ ಯತ್ನಿಸಿದ್ದಾರೆ ಇವರು. ಒಬ್ಬರು ಗೋದಾಬಾಯಿ ಆ ಥರ ಹೆಸರಿನವರೇ ಒಂದು 12 ಜನ ಇದ್ದಾರಲ್ಲ, ಆ ಎಲ್ಲರನ್ನೂ ಕೂಡ ಡಿಲೀಟ್ ಮಾಡಿಬಿಡೋಕ್ಕೆ ಟ್ರೈ ಮಾಡಿದ್ದಾರೆ ಇವರು. ಸೂರ್ಯಕಾಂತ್ ಎನ್ನುವವರ ಹೆಸರನ್ನು ತೆಗೆದು ಹಾಕಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ. ಸೂರ್ಯಕಾಂತ್ ಹೆಸರಲ್ಲಿ 12 ಜನರ ಹೆಸರನ್ನು ಡಿಲೀಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಗೋದಾಬಾಯಿ ಹೆಸರಲ್ಲಿ 12, ಸೂರ್ಯಕಾಂತ್ ಹೆಸರಲ್ಲಿ ಒಂದು 12. ಆದರೆ ಸೂರ್ಯಕಾಂತ್ಗೆ ಮಾಹಿತಿ ಕೊಟ್ಟಿದ್ರಾ? ಮಾಹಿತಿ ಕೊಟ್ಟಿಲ್ಲ. ಯಾವುದೇ ಮಾಹಿತಿ ಇಲ್ಲದೇನೆ ತೆಗೆಯುವುದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಕೇವಲ 14 ನಿಮಿಷಗಳಲ್ಲಿ 12 ಜನರ ಹೆಸರನ್ನು ತೆಗೆದಿದ್ದಾರೆ ಇವರು. ಹೆಸರು ಕೈ ಬಿಡುವಂತೆ ಅರ್ಜಿ ಹಾಕದೇ ಇದ್ದರು, ನಮ್ಮ ಹೆಸರು ಕೈ ಬಿಟ್ಬಿಡಿ ಮತದಾರರ ಪಟ್ಟಿಯಿಂದ ಅಂತ ಯಾರೂ ಅರ್ಜಿ ಹಾಕಿಲ್ಲ. ಅರ್ಜಿ ಹಾಕದೇ ಇದ್ದ ಮೇಲೆ ಡಿಲೀಟ್ ಮಾಡೋಕ್ಕೆ ಟ್ರೈ ಮಾಡಿದ್ದು ಯಾಕೆ ಇವರು? ಮತದಾರ ಅರ್ಜಿ ಕೊಡದೇ ಇದ್ದರೂ ಪಟ್ಟಿಯಿಂದ ಡಿಲೀಟ್ ಆಗಿದ್ದು ಹೇಗೆ? ಆ್ಯಪ್ನ ಮೂಲಕನೇ. ಆ್ಯಪ್ ಇರುತ್ತಲ್ಲ, ಈಗ ಎಲ್ಲರೂ ಹೇಳ್ತಾರೆ ಆ್ಯಪಿಂದ ನೀವು ಎಂಟ್ರಿ ಮಾಡ್ಕೊಂಬಿಡ್ಬೋದು, ನೀವು ಮನವಿ ಕೊಡಬಹುದು, ನಿಮ್ಮ ಸಮಸ್ಯೆ ಇದ್ದರೆ ಹೇಳ್ಕೊಳ್ಬಹುದು, ಎಲ್ಲ ಇತ್ತಲ್ಲ. ಆ್ಯಪ್ ಇಟ್ಕೊಂಡೇನೆ ಮತದಾರ ಹೆಸರನ್ನು ಎರೇಸ್ ಮಾಡಿದ್ದಾರೆ, ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಬೇರೆ ರಾಜ್ಯದ ಮೊಬೈಲ್ ನಂಬರನ್ನು ಬಳಸಲಾಗಿದೆ ಇಲ್ಲಿ. ಈ ಥರ ಕೆಲಸ ಮಾಡಲಿಕ್ಕೆ ನಮ್ಮ ರಾಜ್ಯದಲ್ಲ, ಬೇರೆ ರಾಜ್ಯದ ಮೊಬೈಲ್ ನಂಬರನ್ನು ಬಳಸ್ಕೊಂಡಿದ್ದಾರೆ ಇವರು. ಕರ್ನಾಟಕದ CID ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ 18 ಬಾರಿ ಪತ್ರವನ್ನು ಬರೆದಿದ್ದಾರೆ. OTP ಎಲ್ಲಿಂದ ಬಂತು, ನಂಬರ್ ಯಾರದ್ದು, IP address ಯಾರದ್ದು ಅಂತ ಕೇಳಿದ್ರು ಅವರು. ಸರಿಯಪ್ಪ, ಈ ಮೊಬೈಲ್ ಇಟ್ಕೊಂಡು ಆ್ಯಪ್ ಇಟ್ಕೊಂಡು ಹೆಸರು ಅಳಿಸಿದ್ದಾರಲ್ಲ, ಯಾರ ನಂಬರ್ ಇದು, ಈ ನಂಬರ್ ಎಲ್ಲಿಂದ ಬಂತು ಇವ್ರಿಗೆ, IP address ಯಾವುದು, OTP ಯಾರು ಎಲ್ಲಿಂದ ಬಂದಿರೋದು ಅಂತ ಕೇಳಿದ್ರೆ ಎಷ್ಟು ಬಾರಿ ಪತ್ರ ಬರೆದ್ರೂ ಕೂಡ ಆಯೋಗದ ಕಡೆಯಿಂದ ಯಾವುದೇ ಉತ್ತರ ಸಿಕ್ಕಿಲ್ಲ. ಜ್ಞಾನೇಶ್ ಕುಮಾರ್ ಮತಗಳ ರಕ್ಷಣೆಯನ್ನು ಮಾಡ್ತಾರೆ. ಚುನಾವಣಾ ಮುಖ್ಯ ಅಧಿಕಾರಿ ಇದ್ದಾರಲ್ಲ, ಇವರು ಮತಗಳನ್ನೇ ರಕ್ಷಣೆ ಮಾಡ್ತಿರೋದು. ಈ ಮತಗಳ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಜ್ಞಾನೇಶ್ ಕುಮಾರ್ ಮಾಡ್ತಾ ಇದ್ದಾರೆ ಅಂತ rahul gandhi ಆರೋಪ. ಪತ್ತೆ ಆಗಿದ್ದು ಹೇಗೆ ನೋಡಿ, ಆಳಂದ ಕ್ಷೇತ್ರದಲ್ಲಿ ಹೇಗೋ ಮತಗಳತನ ಬಯಲಾಗುತ್ತೆ. ಬೂತ್ ಮಟ್ಟದ ಅಧಿಕಾರಿಯ ಚಿಕ್ಕಪ್ಪನ ಹೆಸರು ಡಿಲೀಟ್ ಆಗಿಬಿಡುತ್ತೆ. ಇಲ್ಲಿ ವಿಷಯ ಇರೋದಿಲ್ಲಿ, ಇಲ್ಲಿ ಬೂತ್ ಮಟ್ಟದ ಅಧಿಕಾರಿ ಇರ್ತಾರಲ್ಲ, ಆ ಅಧಿಕಾರಿ ಚಿಕ್ಕಪ್ಪನ ಹೆಸರು ಡಿಲೀಟು. ಅವ್ರೇನು ಮಾಡ್ಬಿಡ್ತಾರೆ, ಇದಕ್ಕಿದ್ದಂಗೆ ಬಂದು ಹೇಳ್ತಾರೆ ಸಹಜವಾಗಿ, ಏ ನನ್ನ ಹೆಸರು ಡಿಲೀಟ್ ಆಗ್ಬಿಟ್ಟಿದ್ಯಪ್ಪ ಅಂದಾಗ, ಹೌದಾ ನಿಮ್ಮ ಹೆಸರಾ ಯಾಕೆ ಅಂತ ಚೆಕ್ ಮಾಡೋಕೆ ಹೋಗ್ತಾರೆ ಇವರು. ಇದು ಬೂತ್ ಮಟ್ಟದ ಅಧಿಕಾರಿಯ ಗಮನಕ್ಕೆ ಬರುತ್ತವಾಗ, ನನ್ನ ಹೆಸರು ಡಿಲೀಟ್ ಮಾಡ್ಬಿಟ್ರೆ ನೋಡಪ್ಪ ಅದೇನೋ ಯಾಕಂತೆ ಕೇಳಪ್ಪ ಅಂತ ಹೇಳ್ತಾರಲ್ಲ, ಅವಾಗ ಏನಾಗುತ್ತೆ, ಆ ವ್ಯಕ್ತಿ ಅಲರ್ಟ್ ಆಗ್ತಾನೆ.
ಹೆಸರು ತೆಗೆದವರು ಯಾರು ಅಂತ ಪರಿಶೀಲಿಸ್ತಾರೆ ಅಧಿಕಾರಿ. ನೆರೆ ಮನೆಯವರೇ ತೆಗೆದು ಹಾಕಿಬಿಟ್ಟಿದ್ದಾರೆ ಅಂತ ಗೊತ್ತಾಗಿದೆ, ಪಕ್ಕದ ಮನೆಯವರೇ ತೆಗೆದು ಹಾಕಿದ್ದಾರೆ ಅಂತ ಗೊತ್ತಾಗಿದೆ. ಆದರೆ ಈ ವಿಚಾರ ನೆರೆ ಮನೆಯವ್ರಿಗೂ ಗೊತ್ತಿಲ್ಲ, ಆತನ ಚಿಕ್ಕಪ್ಪನಿಗೂ ಗೊತ್ತಿಲ್ಲ. ಯಾವುದೋ ಒಂದು ಶಕ್ತಿ ಇಡೀ ಪ್ರಕ್ರಿಯೆಯನ್ನೇ ಹೈಜಾಕ್ ಮಾಡಿ ಹಾಕ್ಬಿಟ್ಟಿದೆ, ಹೆಸರು ಡಿಲೀಟ್ ಮಾಡಿದೆ. ಇಲ್ಲಿ ಮತದಾರರ ಸೋಗಿನಲ್ಲಿ 6018 ಮಂದಿ ಅರ್ಜಿಯನ್ನು ಹಾಕಿದ್ದಾರೆ. ಹೇಗೆ ಅಂದರೆ, ಇಂಥವ್ರ ಹೆಸರು ಡಿಲೀಟ್ ಮಾಡಿಬಿಡಿ, ನಾನೇ ಮತದಾರಪ್ಪ, ನನ್ನ ಹೆಸರು ಡಿಲೀಟ್ ಮಾಡಿಬಿಡಿ ಅಂತ ಯಾವನೊಬ್ಬ ಅರ್ಜಿ ಕೊಟ್ಟಂಗೆ, ಅರ್ಜಿ ಕೊಟ್ಟಾಗ ಡಿಲೀಟ್ ಮಾಡ್ದಂಗೆ ಇವರು ಅರ್ಜಿ ಬಂದರೆ ಡಿಲೀಟ್ ಮಾಡಿದ್ದೀವಿ ಅಂತ. ಆದರೆ ಇಲ್ಲಿ ಅವನೇ ರಿಯಲ್ ಮತದಾರ ಅಲ್ಲ. ಒಬ್ಬ ಮತದಾರ ಬಂದು ನನ್ನ ಹೆಸರು ಬೇಡಪ್ಪ, XYZ ನನ್ನ ಹೆಸರಿದೆ, ತೆಗೆದುಬಿಡಿ ಮತದಾರ ಪಟ್ಟಿಯಿಂದ ಅವನ ಅರ್ಜಿ ಕೊಟ್ಟಂಗೆ, ಇವರು ಅರ್ಜಿ ನೋಡ್ಕೊಂಡು ಡಿಲೀಟ್ ಮಾಡ್ದಂಗೆ. ವಾಸ್ತವದಲ್ಲಿ ಅವನು ಅಲ್ಲಿಯ ಮತದಾರನೇ ಅಲ್ಲ, ಅವನು ಯಾರೋ ಅನಾಮಿಕ ಅವನು. ಇದೇ ರೀತಿಯಲ್ಲಿ ಯಾರೋ ಬೂತ್ ಅಧಿಕಾರಿ ಇದ್ರಲ್ಲ, ಅಧಿಕಾರಿ ಚಿಕ್ಕಪ್ಪನ ಹೆಸರು ಡಿಲೀಟ್ ಆಗಿಬಿಡ್ತು. ಯಾರು ಅರ್ಜಿ ಕೊಟ್ಟಿದ್ದು ಅಂದರೆ ನಿಮ್ಮ ಪಕ್ಕದ ಮನೆಯವರೇ ಕೊಟ್ಟಿದ್ದಾರೆ ಅಂತ. ಪಕ್ಕದ ಮನೆಯವ್ರು ಹೋಗಿ ಕೇಳಿದ್ರೆ, ರೀ ನಾನು ಯಾಕ್ರಿ ಕೊಡಲಿ ಅರ್ಜಿ ಇದಕ್ಕೆ, ನನಗೆ ಇದಕ್ಕೆ ಸಂಬಂಧನೇ ಇಲ್ಲ, ಇದು ನಾನು ಮಾಡಿಲ್ಲ ಅಂತ ಅವನು ಹೇಳ್ತಾನೆ. ಅವನು ಮಾಡಿದ್ದವ್ರು ಯಾರು, ಯಾವ ಆ್ಯಪಿಂದ ಆಗಿದೆ, OTP ಯಾರು ಕೊಟ್ಟಿದ್ದವ್ರಿಗೆ, ಫೋನ್ ನಂಬರ್ ಯಾರ್ದು, ಬೇರೆ ರಾಜ್ಯದವ್ರದ್ದಾ, ಡೀಟೇಲ್ಸ್ ಕೊಡಿ ಅದು ಅಂದರೆ ಚುನಾವಣಾ ಆಯೋಗ ಕೊಟ್ಟಿಲ್ಲ ಅಂತ rahul gandhi ಆರೋಪ. ಈ ಥರ ಯಾರ್ಯಾರೋ ಅರ್ಜಿ ಕೊಟ್ಟಂಗೆ. ಈಗ ನಿಮ್ಮ ಹೆಸರಲ್ಲಿ ಒಂದು ವೋಟರ್ ಲಿಸ್ಟಲ್ಲಿ ನಿಮ್ಮ ಹೆಸರು ಇರುತ್ತೆ ರೀ, ಅದಕ್ಕೆ XYZ ಎಂಕ ನಾಣಿ ಸೀನಾ ಯಾರೋ ಅಕ್ಕಪಕ್ಕದವರು ನಾನೇ ಅದು ಅಂತ ಇನ್ಪರ್ಸೋನಾ, ನಿಮ್ಮ ಬದಲಿಗೆ ನಿಮ್ಮ ಪ್ರತಿಕೃತಿಯ ರೀತಿಯಲ್ಲಿ, ನಿಮ್ಮ ಬದಲಿ ವ್ಯಕ್ತಿಯ ರೀತಿಯಲ್ಲಿ ಅವನ ಅರ್ಜಿ ಕೊಡೋದು ನಿಮ್ಮ ಹೆಸರಲ್ಲಿ, ಫೋರ್ಜರಿ ಅದು. ನಿಮ್ಮ ಸೈನ್ ಇನ್ನೊಬ್ಬ ಯಾರಾದರೂ ಹಾಕಿದ್ರೆ ಏನಂತೀರೋ ಅದಕ್ಕೆ ನೀವು, ಇದು ಅದೇ ಥರ ಕೆಲಸನೇ, ಇದು ಅದೇ ಥರ ಕೆಲಸ ಅಂತ rahul gandhi ಆರೋಪ. ಅವನು ಅರ್ಜಿ ಕೊಡೋದು, ಡಿಲೀಟ್ ಮಾಡಿಬಿಡೋದು, ಹೋಯ್ತು ನಿಮ್ಮ ಹೆಸರು ಹೋಯ್ತಲ್ಲಿ. ಗೊತ್ತಲ್ಲ, ಒಮ್ಮೆ ಮತದಾರ ಪಟ್ಟಿದ ಹೆಸರು ಹೋದರೆ ತಿರ್ಗಾ ನೀವು ಹೆಸರು ಸೇರಿಸ್ಬೇಕು ಅಂತ ಎಷ್ಟು ಪ್ರೊಸೀಜರ್ ಇರುತ್ತೆ, ಅದು ದೊಡ್ಡ ಪ್ರೊಸೀಜರ್ ಅದು ಅಲ್ವಾ. ಆ ಥರ 6018 ಜನಗಳ ಮತವನ್ನು ಇಲ್ಲಿ ಡಿಲೀಟ್ ಮಾಡಲಾಗಿದೆ. ಡಿಲೀಟ್ಗೆ ಪ್ರಯತ್ನ ಪಟ್ಟಿದ್ದಾರೆ. ಅರ್ಜಿ ಹಾಕಿದವ್ರು 6018 ಜನ ಅಂತ. 6018 ಜನ ಯಾರು ಅಂದರೆ ಮತದಾರರ ಸೋಗಲ್ಲಿ ಅರ್ಜಿ ಹಾಕಿರೋದವರು, ಅವ್ರು ಆ್ಯಕ್ಚುಯಲ್ ಮತದಾರರಲ್ಲ. ಕರ್ನಾಟಕದ ಹೊರಗಿನ ಮೊಬೈಲ್ ಸಂಖ್ಯೆ ಬಳಸಿಕೊಂಡು ಅರ್ಜಿ ಸಲ್ಲಿಸಿದ್ದಾರೆ. ಆಳಂದದಲ್ಲಿ ಮತವಿವರ ಚೆಕ್ ಮಾಡಿಕೊಂಡಾಗ ಒಟ್ಟು ಮತ ಚಲಾವಣೆ ಆಗಿರೋದು 1,74,588. BR ಪಾಟೀಲ್ರು ಕಾಂಗ್ರೆಸ್ಸಿಂದ ಕ್ಯಾಂಡಿಡೇಟ್ ಆಗಿದ್ದರು, 89,508 ಮತಗಳು ಪಡ್ಕೊಳ್ತಾರೆ ಅವರು. ಸುಭಾಷ್ ಗುತ್ತೇದಾರ್ BJPಯಿಂದ ಕ್ಯಾಂಡಿಡೇಟು, 79,160 ಮತಗಳನ್ನು ಇವ್ರು ಪಡ್ಕೊಳ್ತಾರೆ. ನೋಟಾ, ನಾನು ಯಾರಿಗೂ none of the above, none of the above, NOTA, ಈ ಓಟ್ಗಳು 1,316. ನಾನು ಯಾರಿಗೂ ಓಟ್ ಹಾಕಲ್ಲ, ಅದು ಅಷ್ಟು ಓಟ್ ಅಲ್ಲಿ ಬಂದಿದೆ. ಗೆಲುವಿನ ಅಂತರ 10,348. ನಾನು ಆಗಲೇ ಒಂದು ಮಾತು ಹೇಳ್ತಾ ಇದ್ದೆ, ಇಂಥ ಚುನಾವಣೆಗಳಲ್ಲಿ ನೆಕ್ ಟು ನೆಕ್ ಫೈಟ್ ಇರುತ್ತಲ್ಲ, ಇವನಾದರೂ ಗೆಲ್ಲಬಹುದು, ಅವನಾದರೂ ಗೆಲ್ಲಬಹುದು. ಈ ಕಡೆ ಒಂದು 5,000 ಓಟ್ ಕಡಿಮೆ ಆಗಿಬಿಟ್ರೆ ಸ್ವಾಮಿ, ಈ ಕಡೆ ಒಂದು 6,000 ಓಟ್ ಕಡಿಮೆ ಆಗಿಬಿಟ್ರೆ ಸ್ವಾಮಿ, ಅವನೇ ಗೆಲ್ತಾನೆ ಅಂತ ಮಾಹಿತಿ ಇರುತ್ತಲ್ಲ, ಅಂಥ ಪಾಕೆಟ್ಗಳು ಒಂದೊಂದು ಪಕ್ಷ, Congress pocket, BJP pocket, JDS pocket, ಇನ್ಯಾವುದು ಪಾಕೆಟ್ ಅಂತಿರುತ್ತಲ್ಲ ಮತದಾರರ ವಿಚಾರದಲ್ಲಿ ನಮ್ಮ ಸ್ಟ್ರಾಂಗ್ ಹೋಲ್ಡ್ ಅಂತ ಹೇಳ್ತಾರಲ್ಲ, ಅಂಥ ಕಡೆಯಲ್ಲಿ ಸುಮಾರು 6,000ಕ್ಕಿಂತ ಹೆಚ್ಚಿನ ಜನ ನಕಲಿ ಮತದಾರರು ನಮ್ಮ ಹೆಸರನ್ನು ಕಿತ್ತಾಕ್ಬಿಡಿ ಅಂಥೇಳಿ ಬೇರೆಯವರ ಹೆಸರನ್ನು ಅಲ್ಲಿ ಹಾಕಿ ಅರ್ಜಿ ಕೊಟ್ಟಂತೆ ಮಾಡಿ ಡಿಲೀಷನ್ಗೆ ಟ್ರೈ ಮಾಡಿರೋದು ಅಂತ rahul gandhi ಆರೋಪ ಇವತ್ತು.
6,018 votes. Aland is constituency in Karnataka. 6,018 votes. Somebody tried to delete 6,018 votes. We don't know the total number of votes that were deleted in Anand in the 23 election. They are much higher than 6,018. But somebody got caught deleting 6,018 votes. And it was caught, like most crimes, by a coincidence. ये सारे के सारे जो नंबर्स हैं, ये कर्नाटक के नंबर्स नहीं हैं, ये अलग अलग स्टेट्स के नंबर्स हैं। और इन नंबर्स को आप फोन करके देखिए, रिप्लाई नहीं आता है। तो सवाल यह है कि किसके नंबर्स हैं, ये किसने ऑपरेट किए, जब इन्होंने ऑपरेट किए ये कहां थे, आईपी एड्रेस क्या था, ओटीपी कैसे जनरेट हुआ, कहां गया। सूर्यकांत जी जो अभी स्टेज पे आए थे, इन्होंने 12 वोटर्स को 14 मिनट में डिलीट कर दिया। आप फॉर्म भरने की कोशिश कीजिए, डिलीशन फॉर्म भरने की कोशिश कीजिए, देखिए। और जब हमने इनसे पूछा कि भैया आपने ये कैसे किया, वो कहते हैं मैंने तो नहीं किया, मैं तो जानता ही नहीं हूं। बबीता चौधरी जी का इन्होंने एक नाम डिलीट किया, यहां खड़ी है बबीता जी, यहां है, सूर्यकांत जी यहां है, आ जाइए जरा स्टेज पे, एक सेकंड आ जाइए। ये दोनों खड़े हैं यहां पे, सूर्यकांत जी, बबीता जी, इनको मालूम ही नहीं कि इन्होंने डिलीट किया।
ನನ್ನ ಹೆಸರು ಸೂರ್ಯಕಾಂತ್ ಗೋವಿನ.
ಹಲೋ.
ನಾನು ಸರ್ಸಂಬ ಗ್ರಾಮದಲ್ಲಿ ನನಗೆ ನಾಲೆಜ್ ಇಲ್ಲದೆ ನನ್ನ ಹೆಸರ ಮೇಲೆ 9 ಜನರ ಲಿಸ್ಟನ್ನು ಡಿಲೀಟ್ ಮಾಡಿದ್ದಾರೆ. ಅದು ಯಾಕಂತ ಇವರು ನನಗೆ ಬಂದು ಕೇಳಿದರು, ನಮ್ಮ ಹೆಸರು ನೀವು ಯಾಕೆ ಡಿಲೀಟ್ ಮಾಡಿದ್ರಿ ಅಂತ. ಅದಕ್ಕೆ ನಾನು ನಮ್ಮ ಸಾಹೇಬ್ರಿಗೆ ಹೇಳಿದೆ, ನಾನು ಡಿಲೀಟ್ ಯಾರಿಗೂ ಮಾಡಿಲ್ಲ, ಅಪ್ಲಿಕೇಶನ್ ಕೊಟ್ಟಿಲ್ಲ, ಆದರೂ ಡಿಲೀಟ್ ಆಗ್ಯದ ನೋಡ್ರಿ ಅಂತ. ಹಾಗಾಗಿ ತಹಶೀಲ್ದಾರ್ ಹೋಗಿ ಕಂಪ್ಲೇಂಟ್ ಕೊಟ್ಟರು. ಮತ್ತು ಕಮಿಷನರ್, ಇದು ನಮ್ಮ ಜಿಲ್ಲಾ ಎಲೆಕ್ಷನ್ ಇದು ಇದಕ್ಕೆ ಕಂಪ್ಲೇಂಟ್ ಕೊಟ್ಟರು. ನನ್ನ ಹೆಸರ ಮೇಲೆ 12 ಜನರದು ಡಿಲೀಟ್ ಮಾಡಿದ್ದು.
Nagaraj, 2 applications filed and submitted in 36 seconds. Please try and fill these forms and see how long it takes you. Try and fill. And I ask the youth of India, try it. Try and fill the form, 2 forms in 36 seconds. You'll see the answer to this question. Notice also what time this gentleman fills the form. For some reason, he gets up at 4:07 in the morning and suddenly fills two forms in 38 seconds. Now let's talk about how this is being done and why I'm saying, and we are saying, that this is being done in a centralized manner. And this is being done not using individuals, but using software. Look at the serial numbers. Serial number 1, serial number 1, serial number 1, serial number 1. Serial number 1 means that this is the first person whose name, this is the first name in the booth. So a software is picking up the first name in the booth and using it to delete voters. So someone ran an automated program that ensured the first voter of the booth was the applicant. That same person got cell phones from outside the state, used them to file the application. And we are pretty certain that this was done in a centralized manner and it was done at scale. This was not done at a worker level, this was done at a call center level. Okay?